ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದು ನಾವು ಕರ್ಮಯೋಗದ ಮೂರನೇ ಅಧ್ಯಾಯದ ಒಂಬತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತ ಸಂಘ ಸಮಾಚರ. ಯಜ್ಞಾರ್ಥವಾಗಿ ಮಾಡಿದ ಕರ್ಮ ವಿನಃ ಉಳಿದ ಕರ್ಮವೆಲ್ಲ ಬಂಧನಕ್ಕೆ ಕಾರಣವಾಗುವುದು. ಆದ ಕಾರಣ ಕೌಂತೇಯ, ಈ ಸಂಘವನ್ನು ಬಿಟ್ಟು ಕರ್ಮವನ್ನು ಸರಿಯಾಗಿ ಮಾಡು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಯಜ್ಞಕ್ಕಾಗಿ ಮಾಡಿದ ಕರ್ಮ ಎಂದರೆ ಇದು ಭಗವದರ್ಪಿತವಾಗಲಿ ಎಂದು ಮಾಡಿದ ಕರ್ಮ. ಈ ದೃಷ್ಟಿಯಿಂದ ಮಾಡಿದ ಕರ್ಮ ನಮ್ಮನ್ನು ಬಂಧಿಸುವುದಿಲ್ಲ. ದೇವರು ನಮಗೆ ಏನನ್ನ ಕೊಟ್ಟಿರುವನೋ ಅದು ಈ ದೇಹದ ದುಡಿಮೆ ಇರಬಹುದು, ಅಥವಾ ಜಾಣತನದ ಕೆಲಸ ಇರಬಹುದು, ಅಥವಾ ಕಲಾ ಅಭಿರುಚಿಯೇ ಇರಬಹುದು, ಅಥವಾ ದೊಡ್ಡ ಬೋಧನೆಯ ಕೆಲಸ ಇರಬಹುದು. ಇವೆಲ್ಲ ನಾವೊಂದು ಯಜ್ಞ ರೂಪಕ್ಕೆ ಪರಿವರ್ತಿಸಬೇಕು. ಪ್ರತಿಯೊಂದು ಕೆಲಸವೂ ಕೂಡ ಲೌಕಿಕ ಕೆಲಸಗಳಾಗಲಿ ಅಥವಾ ಯಾವುದೇ ಒಂದು ರೀತಿಯ ದೈನಂದಿನ ಚಟುವಟಿಕೆಯ ಕೆಲಸಗಳಾಗಲಿ, ಇವೆಲ್ಲ ನಾವು ಪೂಜೆಯಂತೆ ಮಾಡಲು ಸಾಧ್ಯ. ಯಾವಾಗ ನಾವು ಹೀಗೆ ಪೂಜೆಯಂತೆ ದೃಷ್ಟಿಯಿಂದ, ಯಜ್ಞ ದೃಷ್ಟಿಯಿಂದ ಮಾಡುತ್ತೇವೆಯೋ ಆಗ ಅದು ಒಂದು ಕೆಲಸ ಮೇಲೂ ಅಲ್ಲ, ಮತ್ತೊಂದು ಕೆಲಸ ಕೀಳೂ ಅಲ್ಲ. ಒಂದು ಕೆಲಸದಷ್ಟೇ ಮತ್ತೊಂದು ಕೆಲಸವೂ ಕೂಡ ಮುಖ್ಯವಾಗುತ್ತದೆ. ಕೇವಲ ಕೀರ್ತಿ, ಹೆಸರು, ಅಧಿಕಾರ, ಸಂಪಾದನೆಯ ದೃಷ್ಟಿಯಿಂದಲೇ ನಾವು ಒಂದರಿಂದ ಹೆಚ್ಚು ವರಮಾನ ಪಡ್ಕೊಂಡು ಮತ್ತೊಂದರಿಂದ ಕಡಿಮೆ ವರಮಾನವನ್ನ ಪಡ್ಕೊಳ್ಬಹುದು. ಆದರೆ ಸಮಷ್ಟಿಯ ಹಿತದ ದೃಷ್ಟಿಯಿಂದ ಒಬ್ಬನಷ್ಟೇ ಮತ್ತೊಬ್ಬನೂ ಮುಖ್ಯ.
ಇಲ್ಲಿ ಯಾರೂ ನಗಣ್ಯರಲ್ಲ. ಒಂದು ದೇವಸ್ಥಾನದಲ್ಲಿ ಕಸ ಗುಡಿಸುವವನು ಎಷ್ಟು ಮುಖ್ಯವೋ ದೇವರಿಗೆ ಚಾಮರ ಹಾಕುವವನೂ ಅಷ್ಟೇ ಮುಖ್ಯ. ದೇವರಿಗೆ ಪೂಜೆ ಮಾಡುವವನು ಎಷ್ಟು ಮುಖ್ಯವೋ ಆತನಿಗೆ ನೈವೇದ್ಯವನ್ನ ಸಿದ್ಧ ಮಾಡಿಕೊಡುವಂಥವನು ಅಷ್ಟೇ ಮುಖ್ಯ. ಕೊರಳಿನಲ್ಲಿ ಹಾಕಲು ಮಾಲೆ ಮಾಡಿಕೊಡುವಂಥವನು ಎಷ್ಟು ಮುಖ್ಯವೋ ಹಾಗೆ ಅದೇ ದೇವರು ಉಡುವಂತಹ ಬಟ್ಟೆ ತಯಾರು ಮಾಡುವವನು ಕೂಡ ಅಷ್ಟೇ ಮುಖ್ಯ. ದೇವಾಲಯದಲ್ಲಿ ಕಸವನ್ನ ಶುಚಿಯಾಗಿ ಗುಡಿಸಲಿಲ್ಲದಿದ್ದರೆ ಪೂಜೆಯ ನಿರ್ಮಲತೆ ಸಾಧ್ಯವಾ? ಮೂಗು ಮುಚ್ಕೊಂಡು ಪೂಜೆ ಮಾಡೋಕ್ಕಾಗತ್ತೇನೋ? ಹಾಗಾಗಿ ಯಾರ ಕಣ್ಣಿಗೂ ಬೀಳದೆ ಆ ಗುಡಿಯ ಕಸವನ್ನೆಲ್ಲ ಗುಡಿಸಿ ಅದನ್ನ ನಿರ್ಮಲ ಮಾಡುತ್ತಿರುವಂಥ ವ್ಯಕ್ತಿ ಸದಾ ಕಣ್ಣಿಗೆ ಬೀಳುವ ಪೂಜಾರಿಯಷ್ಟೇ ಮುಖ್ಯ. ಹಾಗಾಗಿ ಯಾರು ಯಾವುದೇ ಕಾರ್ಯವನ್ನ ಮಾಡುವಾಗ ಭಗವಂತನನ್ನ ತನ್ನೆದುರಿಗೆ ಇಟ್ಕೊಂಡು ತಾನು ಅವನಿಗೆ ಮಾಡುತ್ತಿರುವಂತಹ ಸೇವೆ ಈ ಕರ್ಮ ಆಗಿದೆ ಅಂತ ಮಾಡುವಂಥವನು ಅವನು ಸದಾಕಾಲ ಉದ್ಧಾರ ಆಗ್ತಾನೆ. ಆ ಕರ್ಮ ಒಂದು ಅದ್ಭುತವಾದಂತಹ ಪರಿಣಾಮವನ್ನ ಈ ಜನಸಮುದಾಯದ ಮೇಲೆ ಬೀಳುತ್ತೆ. ಹಾಗಾಗಿಯೇ ನನ್ನ ಪ್ರತಿಯೊಂದು ಸಂಚಿಕೆಯ ಕೊನೆಯಲ್ಲಿ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಹೇಳುವಂಥ ವಾಕ್ಯವನ್ನ ನೀವು ಗಮನಿಸಿರಬಹುದು. ಹೀಗೆ ಪ್ರತಿದಿನ ನಾವೇನು ಗೀತಾ ಸುನಾದದ ಕಾರ್ಯಕ್ರಮದ ಮೂಲಕ ಭಗವದ್ಗೀತೆಯ ಶ್ಲೋಕವನ್ನ ಕೇಳುವುದಾಗ್ಲಿ, ನಾನು ಈ ರೇಡಿಯೋದ ಮೂಲಕ ಹೇಳುವುದಾಗ್ಲಿ, Janadhwani ಯ ರೇಡಿಯೋ ಸಮುದಾಯ ಕೇಂದ್ರದವರು ಅದನ್ನ ಪ್ರಸಾರ ಮಾಡುವಂಥದ್ದಾಗ್ಲಿ, ಎಲ್ಲವೂ ಕೂಡ ಭಗವದರ್ಪಿತ. ಆತ ಕೆಲಸ ಮಾಡಿಸ್ತಾ ಇದ್ದಾನೆ, ನಾವು ಆತನ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ನಿಮಿತ್ತರು, ಅವನ ಆಜ್ಞಾಪಾಲಕರು ಅಂತ ಹೇಳಿ ನಡೆದಾಗ ಈ ಕೆಲಸ ಯಜ್ಞದ ದೃಷ್ಟಿಯ ಕೆಲಸವಾಗುತ್ತೆ. ಆದ ಕಾರಣವೇ ಶ್ರೀಕೃಷ್ಣ ಅರ್ಜುನನಿಗೆ ಮಾಡುವ ಕೆಲಸವನ್ನ ಬಿಡಬೇಡ, ಆಸಕ್ತಿಯನ್ನ ಮಾತ್ರ ಬಿಡು ಅಂತ ಹೇಳಿ ಹೇಳುವ ಮೂಲಕ ನಂತರ ಕೆಲಸವನ್ನ ಸರಿಯಾಗಿ ಮಾಡು ಅಂತ ಹೇಳ್ತಾ ಇದ್ದಾನೆ. ಅನಾಸಕ್ತಿಯಿಂದ ಕೆಲಸ ಮಾಡೋದು ಅಂತಂದ್ರೆ ಏನೋ ಕಾಟಾಚಾರಕ್ಕೆ ಉದಾಸೀನವಾಗಿ ಮಾಡುವಂಥ ಕೆಲಸ ಆಗಬಾರ್ದು ಅಂತ. ಅವನಿಗೆ ಫಲದ ಮೇಲೆ ಅಪೇಕ್ಷೆ ಇರಬಾರ್ದು. ಆದ್ರೆ ಅವನ್ ಕರ್ಮ ಮಾಡುವಾಗ ಈ ಕರ್ಮವೇ ನನ್ನನ್ನ ಮೋಕ್ಷಕ್ಕೆ ಒಯ್ಯುವುದು ಎಂಬ ದೃಷ್ಟಿಯಿಂದ ಮಾಡಬೇಕು. ಅವನಿಗೆ ಗುರಿ ಬೇರೆ ಇಲ್ಲ, ದಾರಿ ಬೇರೆ ಇಲ್ಲ. ಗುರಿಗೆ ಕೊಡುವ ಪ್ರಾಮುಖ್ಯತೆಯನ್ನ ದಾರಿಗೂ ಕೂಡ ಕೊಡ್ತಾ ಇದ್ದಾನೆ. ಅನಾಸಕ್ತಿ ಎಂಬುದು ಒಂದು ದೃಷ್ಟಿಯಿಂದ ಆಸಕ್ತಿಯ ಪರಾಕಾಷ್ಠೆ. ಅಲ್ಲಿ ತನಗಾಗಿ ಏನೂ ಇಲ್ಲ, ಎಲ್ಲ ದೇವರಿಗಾಗಿಯೇ ಮಾಡ್ತಾ ಇದ್ದಾನೆ. ತನ್ನ ಸ್ವಂತ ಲಾಭ ಮತ್ತು ಸ್ವಂತ ಪ್ರಯೋಜನಕ್ಕೆ ಎಷ್ಟು ಮುತುವರ್ಜಿಯಿಂದ ಕೆಲಸ ಮಾಡುವನೋ ಅದಕ್ಕಿಂತ ಹೆಚ್ಚು ನೂರು ಪಾಲು ಮುತುವರ್ಜಿಯಿಂದ ಕೆಲಸ ಮಾಡ್ತಾನೆ ಯಾವಾಗ ಅದು ದೇವರಿಗೆ ಅರ್ಪಿತ ಅಂತ ಹೇಳಿ ಹೇಳಿದಾಗ.
ಹಿಂತಿರುಗಿ ಆಸಕ್ತಿಯಿಂದ ಮಾಡಿರುವಂಥ ಒಂದು ಕೆಲಸಕ್ಕೆ ಫಲವನ್ನ ಬಯಸುವಂಥವರು ಕೃಪಣರು, ಅಂದ್ರೆ ಅಧಮರು. ಜೀವನದಲ್ಲಿ ನಾವೊಂದು ತಿಳ್ಕೊಳ್ಬೇಕು, ಕೊಡೋದ್ರಲ್ಲಿಯೂ ಕೂಡ ಒಂದು ಆನಂದವಿದೆ. ಅದರಲ್ಲಿಯೂ ಕೂಡ ಅದನ್ನ ಭಗವದರ್ಪಿತ ಮಾಡಿಬಿಟ್ರೆ ಎಲ್ಲ ಕೆಲಸಗಳನ್ನ, ಎಲ್ಲ ಕಾರ್ಯಗಳನ್ನ, ಎಲ್ಲ ದಾನಗಳನ್ನ ಭಗವಂತನಿಗೇ ಕೊಡೋದ್ರಲ್ಲಿ ಇನ್ನೊಂದು ಪರಮಾನಂದವಿದೆ. ಅದನ್ನ ಅನುಭವಿಸಿದಾಗ್ಲಷ್ಟೇ ಗೊತ್ತಾಗೋದು. ಪ್ರತಿಯೊಂದು ಸಂಚಿಕೆಯ ಕೊನೆಯಲ್ಲಿ ನನ್ನೊಳಗೆ ನಾನು ಕೃಷ್ಣಾರ್ಪಣ ಮಸ್ತು ಅಂತೇಳಿ ಹೇಳುವಾಗ ನಾನು ಅನುಭವಿಸುವ ಆನಂದ ಅದು ಹೇಳತೀರದು. ನೀವು ಕೂಡ ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಯಾವುದೇ ಒಂದು ಕೆಲಸವನ್ನ ಮಾಡಿ ಮನೆಯಲ್ಲಿ, ಅದು ಒಂದು ಮನೆಯನ್ನ ಕಸ ಗುಡಿಸುವಂಥ ಕೆಲಸವೇ ಆಗಿರಬಹುದು, ಅಥವಾ ಮನೆಯಲ್ಲಿ ಒಂದು ಪಾತ್ರೆಯನ್ನ ಶುಚಿಗೊಳಿಸೋ ಕೆಲಸನೇ ಆಗಿರಬಹುದು. ಕಸ ಗುಡಿಸೋವಾಗ, ಓ ಇದು ಮನೆ, ನನ್ನ ಭಗವಂತನ ಮನೆ, ನಾನು ಅದನ್ನ ಶುಚಿಗೊಳಿಸ್ತಾ ಇದ್ದೀನಿ, ಇದೆಲ್ಲ ಭಗವತ್ ಅರ್ಪಿತ, ಭಗವಂತನಿಗೋಸ್ಕರ ನಾನು ಅದನ್ನ ನಿರ್ಮಾಲ್ಯವನ್ನೆಲ್ಲ ತೆಗಿತಾ ಇದ್ದೀನಿ ಅಂತ ಹೇಳಿ ಅನ್ಕೊಂಡು ಮಾಡಿ. ಪಾತ್ರೆಗಳನ್ನೆಲ್ಲ ಶುಚಿಗೊಳಿಸುವಾಗ, ಓ ಇದೆಲ್ಲ ಭಗವಂತ ನೀಡಿರುವಂಥ ವಸ್ತುಗಳು, ಭಗವಂತ ನೀಡದೆ ಹೋಗಿದಿದ್ರೆ ನಾವು ಯಾವ ಸ್ಥಿತಿಯಲ್ಲಿರ್ಬೇಕಾಗಿತ್ತು, ಅದನ್ನೆಲ್ಲ ಶುಚಿ ಮಾಡಿಡೋಣ ಅಂತೇಳಿ ಅನ್ಕೊಂಡಾಗ್ಲೇ ನಮಗೆ ಸಿಗುವಂಥ ಆನಂದದ ಒಂದು ಪುಷ್ಟಿ ತುಷ್ಟಿ ಎಲ್ಲವೂ ಬೇರೆ. ಅದು ಸಮಷ್ಟಿಗೆ ಬಂದು ನಮ್ಮಲ್ಲಿ ಒಂದು ಮುಷ್ಟಿಯನ್ನ ಹಿಡಿದಿಟ್ಟುಕೊಳ್ಳುವಷ್ಟು ಒಂದು ಶಕ್ತಿಯನ್ನ ಕೊಡುತ್ತೆ. ಅದನ್ನು ನೀವು ಒಮ್ಮೆ ಪ್ರಯೋಗ ಮಾಡಿದಾಗಷ್ಟೇ ನಮ್ಮ ಅರಿವಿಗೆ ಬರುವಂಥದ್ದು. ಅದ್ರ ಬದಲಿಗೆ ಅಯ್ಯೋ ಈ ಕೆಲಸ ಮಾಡ್ಬೇಕಲ್ಲ, ಅಯ್ಯೋ ಇದನ್ನ ಅವ್ರಿಗೆ ಕೊಟ್ಬಿಡ್ಬೇಕಲ್ಲ ಅಂಥೇಳಿ ಗೊಣಗೋದ್ರಿಂದ ನಾವು ಆ ಕೆಲಸಕ್ಕೆ ಬಂಧಿತರಾಗ್ತೀವಿ. ಆ ದೈವ ದಯಪಾಲಿಸಿದ್ದನ್ನ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಂದಾಗ ನನ್ನಲ್ಲಿ ಒಂದು ನಿರಾಳ ಭಾವ ಮೂಡುತ್ತೆ. ನಾವು ಇಲ್ಲಿ ಕಳೆದುಕೊಳ್ಳೋದಕ್ಕೆ ಭೂಮಿಗೆ ಬರುವಾಗ ಏನನ್ನೂ ಕೂಡ ತಂದಿಲ್ಲ. ಹಾಗಾಗಿ ಇಂಥ ವಸ್ತು ಕಳೆದು ಹೋಗಿದೆ ಅಂತಂದ್ರೆ ಈ ಮುಂಚೆಯೂ ನನ್ನಲ್ಲಿ ವಸ್ತು ಇರಲಿಲ್ಲ, ಕಳೆದು ಹೋದ ನಂತರವೂ ಆ ವಸ್ತು ಇರಲಿಲ್ಲ. ಆ ಒಂದು ವಸ್ತು ಕೊಟ್ಟಿದ್ದು ಭಗವಂತನೇ, ಮರಳಿ ಪಡೆದಿರುವಂಥವನು ಭಗವಂತನೇ. ಇಂಥ ಒಂದು ಮಾತನ್ನ ನಾವು ಅರಿತುಕೊಂಡಾಗ ಮಾತ್ರ ನಾವು ಜೀವನದಲ್ಲಿ ಒಂದು ನಿಸ್ವಾರ್ಥ ನಿಷ್ಕಲ್ಮಶ ಮನೋಭಾವನೆಯ ಮೂಲಕ ಹೆಜ್ಜೆಯನ್ನ ಮುಂದಿರಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ನಾವು ಅವನ ಮುಂದೆ ಯಕಶ್ಚಿತ್ ವ್ಯಕ್ತಿಗಳು, ಆತ ಕೊಡುವಂಥ ನಿಮಿತ್ತ ಕೆಲಸಗಳನ್ನ ನಾವು ಮಾಡಿಕೊಂಡು ಆ ಕಾರ್ಯದ ಮೂಲಕ ಅವನಿಗೆ ಧನ್ಯವಾದಗಳನ್ನ ಸಮರ್ಪಿಸುವುದಷ್ಟೇ ನಮ್ಮ ಕೆಲಸ ಅಂಥೇಳಿ ಅನ್ಕೊಂಡು ಸಾಗದಾಗ ಮಾತ್ರ ಈ ಒಂದು ಬದುಕು ಅನ್ನುವಂಥದ್ದು ಸುಂದರ ಬದುಕಾಗತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಇಂದು ಈ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ನೂರು ಮಾತಿಂದೇನು ಹೂ ಬಿರಿಯುವುದೇ ಗಿಡದಿ, ನೂರು ಮಾತಿಂದೇನು ಹೂ ಬಿರಿಯುವುದೇ ಗಿಡದಿ, ಕಟ್ಟಿ ಪಾತೆಯ ಅದಕ್ಕೆ ಹಾಕು ಗೊಬ್ಬರವಾ, ನೀರೆರೆದು ಆರೈಕೆ ಮಾಡದಿರೆ ಫಲವೆಲ್ಲಿ, ನೀರೆರೆದು ಆರೈಕೆ ಮಾಡದಿರೆ ಫಲವೆಲ್ಲಿ, ದುಡಿಯದಿರೆ ರುಚಿಯಲ್ಲಿ ಮುದ್ದು ರಾಮ, ದುಡಿಯದಿರೆ ರುಚಿಯಲ್ಲಿ ಮುದ್ದು ರಾಮ. ಹಾಗಾಗಿ ಬರೀ ಮಾತಿನಿಂದ ಹೂ ಬಿರಿಯುತ್ತದೆಯೇ? ಇಲ್ಲ. ಅದಕ್ಕೆ ಬೇಕಾಗಿರುವಷ್ಟು ಗೊಬ್ಬರ ಹಾಕಿ ಅದಕ್ಕೆ ಪಾತಿಯನ್ನ ಮಾಡಿ ನೀರನ್ನ ಎರೆದು ಆರೈಕೆ ಮಾಡಿದಾಗ ಮಾತ್ರ ಆ ಗಿಡದಲ್ಲಿ ಫಲವನ್ನ ನಾವು ಸ್ವೀಕರಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಗಿಡದಲ್ಲಿ ಒಳ್ಳೆಯ ರುಚಿಯಾದ ಹಣ್ಣು ನಮಗೆ ದೊರಿಬೇಕು ಅಂತಂದ್ರೆ ನಾವು ಅದಕ್ಕೆ ದುಡಿಬೇಕು. ದುಡಿಮೆ ಇಲ್ಲದೆ ನಮಗೆ ರುಚಿ ಅನ್ನೋದು ಸಿಕ್ಕೋದಿಲ್ಲ ಅನ್ನುವಂಥ ಮಾತನ್ನೇ ಇಲ್ಲಿ ಮುದ್ದುರಾಮನು ಕೂಡ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.